Hi hello ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿದ್ದೀನಿ ಸಿದ್ದಾಪುರಕ್ಕೆ. ಸಿದ್ದಾಪುರದಲ್ಲಿ ನಡೆದಿರುವಂತಹ ಅಯ್ಯಪ್ಪ ಸ್ವಾಮಿಯ ಜಾತ್ರೆ ನೋಡೋಕ್ಕೋಸ್ಕರ. ಬನ್ನಿ ಇವತ್ತು ತೋರಿಸ್ತೀನಿ ಏನು ವಿಶೇಷ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದಿಬ್ಬರು ಜನ ಮೆಸೇಜ್ ಹಾಕಿದ್ರು, ಮೇಡಮ್ ಯಾಕೆ ಸಿದ್ದಾಪುರ ಜಾತ್ರೆಗೆ ಬಂದಿಲ್ಲ, ಸಿದ್ದಾಪುರ ಜಾತ್ರೆಗೆ ಬನ್ನಿ, ಅಯ್ಯಪ್ಪ ಸ್ವಾಮಿ ಜಾತ್ರೆ ನಡೀತಾ ಇದೆ ಅಂತ ಹೇಳಿ. ಆನೆ ಮೆರವಣಿಗೆ ಕೂಡ ನಡೆಯುತ್ತಂತೆ, ಹೇಗೆ ಅಂಬಾರಿ ಉತ್ಸವ ನಡೆಯುತ್ತಲ್ಲ ಮೈಸೂರಲ್ಲಿ ಹಾಗೆ ಇಲ್ಲಿ ಕೂಡ ನಡೆಯುತ್ತಂತೆ. ಸೊ ಬನ್ನಿ ನೋಡೋಣ ಹೇಗೆ ನಡೀತಾ ಇದೆ ಅಂತ ನೋಡೋಣ, ನಿಮಗೂ ಕೂಡ ತೋರಿಸ್ತೀನಿ, ನಾವು ಕೂಡ ಬರೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಅಂದರೆ ಮೋಸ್ಟ್ಲಿ ಇದು ಫಸ್ಟ್ ಟೈಮ್ ಅಲ್ಲ ಅನ್ಸುತ್ತೆ, ಸುಮಾರು ಸಲ ನಡೀತಾ ಇರ್ಬೋದು, ಬಟ್ ನನಗೆ ಇದು ಫಸ್ಟ್ ಟೈಮ್ ನಂಗೆ ಗೊತ್ತಾಗಿದ್ದು. ಸೊ ಇನ್ಸ್ಟಾಲಿ ಒಬ್ಬರು ಮೆಸೇಜ್ ಹಾಕಿದ್ರು, ಅವರ ಮೆಸೇಜ್ ನೋಡ್ಕೊಂಡು ನಾನು ಬಂದಿದ್ದು. So thank you so much ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಸೊ ಬನ್ನಿ ಇವಾಗ ಹೋಗೋಣ ದೇವಸ್ಥಾನದ ಹತ್ರ, ಎಷ್ಟು ದೂರ ಇದೆ ಏನಿದೆ ಎಲ್ಲದನ್ನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಇನ್ನು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಲೈನ್ ಏನಿದೆ ಅಲ್ಲ, ಅಷ್ಟು ಲೈನ್ ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿ ಫುಲ್ ಜಗಮಗ ಅಂತಾನೆ ಹೇಳ್ತಾ ಇತ್ತು ಅಂತಲೇ ಹೇಳ್ಬೋದು. ಆದರೆ ಇನ್ನೊಂದು ಕೆಟ್ಟ ಸಂಗತಿ ಇಲ್ಲ ಆಗಿರುವಂಥದ್ದನ್ನು ನಾನು ಲಾಸ್ಟಿಗೆ ಹೇಳ್ತೀನಿ. ಸೊ ಅಲ್ಲಿ ತನಕ ನೀವು ಕೂಡ ವೆಯ್ಟ್ ಮಾಡಿ. ಇನ್ನು ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಯಾಕಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ವಿಡಿಯೋಸ್ ಬರ್ತಾ ಇದ್ವು ಹಾಗಾಗಿ. ಇನ್ನು ಇಲ್ಲಿಯ ಜಾತ್ರೆ ಬಗ್ಗೆ ಹೇಳೋದಾದರೆ, ಇಲ್ಲಿ ಪ್ರತಿ ವರ್ಷವೂ ಜಾತ್ರೆ ಆಗತ್ತೆ, ಐದು ದಿನದ ಜಾತ್ರೆ. ಸೊ ನಾ ಇವತ್ತು ಆಲ್ರೆಡಿ ಹೇಳ್ದಂಗೆ ನಾನು ಕೊನೆ ದಿನ ಬಂದಿರುವಂಥದ್ದು. ಮತ್ತು ಇಲ್ಲಿರೋ ವಿಶೇಷ ಕೇಳ್ತಾ ಹೋದರೆ ನಿಜವಾಗ್ಲೂ ಒಂಥರ ಅಚ್ಚರಿ ಮೂಡತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ಅಯ್ಯಪ್ಪ ಸ್ವಾಮಿ ಏನು ಶಬರಿಮಲೆಯಲ್ಲಿ ನೀವು ನೋಡ್ತಿರಲ್ಲ, ಏನು ಅಯ್ಯಪ್ಪ ಸ್ವಾಮಿ ಕುಂಡಿಸಿದಾಗ ಹೇಗೆ ಹದ್ದು ಮೂರು ಸುತ್ತು ತಿರ್ಗೋತೋ ಇಲ್ಲಿ ಕೂಡ ಹಾಗೆ ಅಂತೆ. ಪ್ರತಿ ವರ್ಷನೂ ಕೂಡ ಏನಲ್ಲಿ ಬಾವುಟನ ಹಾರಿಸ್ಬೇಕಾದ್ರೆ ಹದ್ದು ಬಂದು ತಿರ್ಗತ್ತಂತೆ. ಸೊ ಹದ್ದು ಬಂದು ಆಹ್ವಾನ ಕೊಟ್ಟು ಲೈಕ್ ಮಾಡ್ತಿರುವಂತಹ ಸಕ್ಸಸ್ಫುಲ್ಲೇ ಆಗ್ತಿದೆ ಅಂತ ಹೇಳೋ ಹಂಗೆ ಅಂತ ಅವ್ರು ಹೇಳಿದ್ರು ಅಲ್ಲಿರುವಂಥವ್ರು. ಸೊ ಇದ್ರೊಳಗೆ ಗೊತ್ತಾಗತ್ತೆ ಎಷ್ಟು ಪವರ್ಫುಲ್ ಜಾಗ ಅಂತಾನೆ. ಸೊ ಒಂದ್ಸಲ ಮಿಸ್ ಮಾಡದೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಸೊ ಬನ್ನಿ ಮುಂದೆ ಹೋಗೋಣ. ಇನ್ನು ಫ್ರೆಂಡ್ಸ್, ಇವತ್ತೇ ಲಾಸ್ಟ್ ದಿನ, ಏನು ಮಕರ ಸಂಕ್ರಾಂತಿ ಇರುತ್ತಲ್ಲ, ಮಕರ ಸಂಕ್ರಾಂತಿ ದಿನ ಲಾಸ್ಟ್ ಆಗಿರುತ್ತೆ ಇಲ್ಲಿ ಜಾತ್ರೆ. ಸೊ ಇದು ಮೂರು ದಿನ ನಾಲ್ಕು ದಿನದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ನೆಕ್ಸ್ಟು ಹೇಳ್ತಾ ವಿಡಿಯೋನ. ಸೊ ಇದು ಮೂರು ದಿನ ನಾಲ್ಕನೇ ದಿನ ಮಕರ ಸಂಕ್ರಾಂತಿ ದಿನ ಲಾಸ್ಟ್ ಆಗಿರುತ್ತೆ ಇಲ್ಲಿ ಜಾತ್ರೆ ಅನ್ನೋದು. ಸೊ ಇನ್ನು ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದೇ ಆನೆ ಮೇಲೆ ಅಂಬಾರಿನ ತಗೊಂಡು ಹೋಗುವಂಥದ್ದು. ಸೊ ಹೀಗೆ ಪ್ರತಿ ವರ್ಷ ಕೂಡ ಆನೆನ ಕರೆಸ್ತಾರೆ. ಪ್ರತಿ ವರ್ಷದಿಂದ ಏನು ಮೊದಲನೇ ವರ್ಷದಿಂದ ಜಾತ್ರೆ ಸ್ಟಾರ್ಟ್ ಆಗಿದ್ದೆ ಅಲ್ಲ, ಆ ವರ್ಷದಿಂದ ಈ ವರ್ಷದವರೆಗೂ ಕೂಡ ಆನೆನೇ ಕರ್ಕೊಬಂದು ಅಂಬಾರಿ ಮೇಲೆ ಕರ್ಕೊಂಡು ಹೋಗುವಂಥದ್ದು. ಅಪ್ಪ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಲಿಟ್ರಲಿ ನನಗಂತೂ ಸತ್ಯವಾಗ್ಲೂ ಗೊತ್ತಿರಲಿಲ್ಲ ಇಲ್ಲೇ ಏನು ಜಾತ್ರೆ ನಡೆಯುತ್ತೆ ಅಂತ. ಇಲ್ಲಿಗೆ ಬಂದಾಗಲೇ ನೋಡಿದಾಗಲೇ ಗೊತ್ತಾಗಿದ್ದು ಇಂಥ ದೊಡ್ಡ ಜಾತ್ರೆ ಅಂತ ಹೇಳಿ. ಇನ್ನೂ ಸಾಕಷ್ಟು ಜನಕ್ಕೆ ಜಾತ್ರೆ ಬಗ್ಗೆ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ವರ್ಷ ಮಿಸ್ ಮಾಡದೆ ಹೋಗಿ ಬನ್ನಿ, ಯಾಕಂದರೆ ನಾನು ಈ ವರ್ಷ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಲ್ಲ ಹಾಗಾಗಿ. ಇನ್ನು ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸೊ ಹೋಗ್ತಾ ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಫುಲ್ ಲೈಟಿಂಗ್ಸಲ್ಲಿ ಸಕ್ಕತ್ತಾಗಿತ್ತು ದೇವಸ್ಥಾನ ಅಂತೂ ತುಂಬ ಚಂದವಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ತೀನಿ. ಯಾವ ಥರ ಜನ ಅಂತ ನೀವು ನೋಡ್ತಾ ಇದ್ದೀರಾ. ಅದು ಇವತ್ತು ಸಂಕ್ರಾಂತಿ, ಸಂಕ್ರಾಂತಿಯ ವಿಶೇಷ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಅಯ್ಯಪ್ಪ ಸ್ವಾಮಿನ ನೋಡೋಕೆ ಬರ್ತಾ ಇದ್ದಾರೆ. ನಮ್ಮಂಥ ಎಷ್ಟೋ ಜನ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೂ ಇಲ್ಲೇ ದೇವ್ರನ್ನ ನೋಡಿ ಖುಷಿ ಪಡ್ತೀವಿ. ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಹದಿನೆಂಟು ಮೆಟ್ಟಲನ್ನ ಏರುತ್ತಾ ಬಂದು ಅಂತ ಹೇಳ್ತಾರಲ್ಲ, ಸೊ ಅಲ್ಲಿ ನೀವು ಹದಿನೆಂಟು ಮೆಟ್ಲನ್ನ ಕೂಡ ನೋಡ್ಬೋದು ನೆಕ್ಸ್ಟು. ಸೊ ಹೊರಗಡೆ ಹೋಗ್ತಾ ಏನು ಕೆಳಗೊಂದು ಮೇಲೊಂದು ಮೇಲೊಂದು ಅಲ್ಲಿರುವಂತಹ ಲೈಟಿಂಗ್ಸ್ ಆಗಿರ್ಬೋದು, ನಿಜವಾಗ್ಲೂ ಕಣ್ಣಿಗೆ ಒಂಥರ ಆನಂದ ಅಂತಲೇ ಹೇಳ್ಬೋದು.
ಸೂಪರ್ ಆಗಿದೆ ಅಂತಾನೆ ಹೇಳ್ತೀನಿ. ಸಖತ್ ಖುಷಿ ಆಗುತ್ತೆ ನೋಡಕ್ಕೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇನ್ನು ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಹೀಗೆ ಮೇಲ್ಗಡೆ ಹೋದಾಗ ಇಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ಹದಿನೆಂಟು ಮೆಟ್ಲು. ಏನಂದರೆ ಇದನ್ನು ನಾರ್ಮಲ್ ಆಗಿ ಎಲ್ಲರಿಗೂ ನಡೆಯೋಕ್ಕಂದ್ರೆ ಅದು ಏನು ಉದ್ಭವ ಆಗಿರೋಂದ್ರೆ ಹಾಗೆ ಅಂತೆ. ಯಾಕಂದರೆ ಇದು ಬೆಟ್ಟದಲ್ಲಿ ಏನು ಕೊರೆದು ಮಾಡಿರುವಂತಹ ದೇವಸ್ಥಾನ. ಸೇಮ್ ಆ ಮೆಟ್ಲು ಏನಿದೆ ಅಲ್ಲ ಹಾಗೆ ಬೆಟ್ಟನ ಈಸಿಯಾಗಿ ಕೊರೆದು ಮಾಡಿರುವಂಥದ್ದು. ಇನ್ನು ಇಲ್ಲಿ ಅಯ್ಯಪ್ಪ ಸ್ವಾಮಿ ದರ್ಶನ ನೀವು ತಗೋಬೋದು. ಅದ್ರೊಳಗೂ ಏನು ಗೊತ್ತಾ, ನಿಜವಾಗ್ಲೂ ಅಲ್ಲಿ ಹೇಳಿದ್ರು ಅವರು, ನೀವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ ಹೇಗೆ ನೋಡ್ಬೋದಲ್ಲ ಅದೇ ಥರ ಸೇಮ್ ಕಟ್ಸಿದಾರಂತೆ. ಸೊ ನೀವು ನೋಡಿದವರಾದರೆ ತಪ್ಪದೆ ಕಮೆಂಟ್ ಹಾಕಿ ಹಾಗೆ ಇತ್ತ ಅಂತ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಧ್ವಜಸ್ತಂಭ ಮೇಲ್ಗಡೆ ಬಾವುಟ ನೆಡುವಂಥದ್ದು, ಅದೇ ಬಾವುಟಕ್ಕೆ ರೌಂಡ್ ಹಾಕಿ ಹದ್ದು ಹೋಗುವಂಥದ್ದು. ಇನ್ನು ಬನ್ನಿ ದೇವ್ರ ದರ್ಶನ ತಗೊಳ್ಳೋಣ. ಅಬ್ಬಾ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನನಗೂ ಕೂಡ ಆ ದರ್ಶನ ಸಿಕ್ಕಿದೆ. ನಿಜವಾಗ್ಲೂ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದಂಥವ್ರಿಗೆ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ನಿಮ್ಮಿಂದನೇ ನಾನು ದೇವ್ರ ದರ್ಶನ ತಗೊಳಕ್ಕಾಯ್ತು. ಹಾಗಾಗಿ ಇನ್ನು ಬನ್ನಿ ದೇವ್ರ ದರ್ಶನ ತಗೋಬಿಡಿ.
ಚಂದ್ರಕಲಾ ನಾಮಧೇಯಶ್ಚ ಚಿರಾಗ್ ನಾಮಧೇಯಶ್ಚ ಧನುಷ್ ನಾಮಧೇಯಶ್ಚ ಯಜಮಾನ ಆಯುಷ
ಇನ್ನು ಫ್ರೆಂಡ್ಸ್, ನೀವು ಇಲ್ಲಿ ಅಯ್ಯಪ್ಪ ಸ್ವಾಮಿ ದರ್ಶನ ತಗೊಬಂದರೆ ಈ ಕಡೆ ಗಣಪತಿ ಸ್ವಾಮಿ ದರ್ಶನ ತಗೊಳ್ತೀರಾ. ಸೊ ಮುಂದೆ ನೀವೇನು ನೋಡ್ತಾ ಇದ್ದೀರಲ್ಲ ಮೇಲ್ಗಡೆ ಎಲ್ಲ ತುಂಬ ಚಂದ ಕಟ್ಟಿದ್ರು ಅಂತಲೇ ಹೇಳ್ಬೋದು. ಒಂಥರ ಸಖತ್ ಖುಷಿ ಆಗುತ್ತೆ, ಯಾಕಂದರೆ ಅಲ್ಲಿ ನೋಡಿದಾಗ ಅದರೊಳಗೂ ಆ ಹಬ್ಬ ಇದ್ದಿದ್ದ ದಿನ ಅಂತೂ ತುಂಬ ಚಂದ ಕಾಣಿಸ್ತಾ ಇದ್ರು. ಹಾಗೆ ಇನ್ನೊಂದು ವಿಶೇಷ ಏನು ಗೊತ್ತಾ, ಇಲ್ಲಿ ಐದು ದಿನ ಏನು ಬಂದಿರ್ತಾರಲ್ಲ ಭಕ್ತಾದಿಗಳು, ಐದು ದಿನ ಕೂಡ ಅನ್ನ ಪ್ರಸಾದ ಇರತ್ತಂತೆ. ಅದರೊಳಗೂ ಬೆಳಗ್ಗೆ ತಿಂಡಿ ಅಂದರೆ ಉಪಹಾರ, ಮಧ್ಯಾಹ್ನ ಊಟ, ಹಾಗೆ ರಾತ್ರಿ ಊಟ ಇರತ್ತೆ ಅಂತೆ. ತುಂಬ ಖುಷಿ ಆಯಿತು, ಯಾಕಂತ ಹೇಳಿದ್ರೆ ನಮ್ಮೂರಲ್ಲಿ ಈ ಥರ ಕೂಡ ಎಷ್ಟು ಚಂದ ಮಾಡ್ತಾರಲ್ಲ ಅಂತ ಹೇಳಿ. ನಾ ಅದನ್ನು ಕೇಳಿದಾಗನೂ ಅದೇ ಅಂದೆ, ಮೂರು ಹೊತ್ತು ಊಟ ಹಾಕ್ತೀರಾ ಅಂತ ಹೇಳಿ. ಬಂದಂತಹ ಪ್ರತಿ ಒಂದು ಭಕ್ತಾದಿಗಳಿಗೂ ಕೂಡ ಊಟ ಇರತ್ತೆ ಅಂತೆ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಏನು ವತಿಯಿಂದ, ದೇವಸ್ಥಾನದ ವತಿಯಿಂದ ಬಂದಂಥವ್ರು ಆ ಒಂದು ಡ್ರೆಸ್ ಕೋಡ್ ಆಗಿರ್ಬೋದು, ಹಾಗೆ ಅಲ್ಲಿ ಬಂದಿರುವಂತಹ ಎಷ್ಟೋ ಭಕ್ತಾದಿಗಳು. ಹಾಂ, ಎಷ್ಟು ಖುಷಿ ಆಗತ್ತೆ ಅಂದರೆ ಅಮ್ಮ ಆ ಒಂದು ಪ್ರದೇಶಕ್ಕೆ ಹೋದಾಗನೇ ಆ ಒಂದು ವೈಬು ನಮ್ಗೆ ತುಂಬ ಖುಷಿ ಕೊಡುತ್ತೆ. ಹಾಗೆ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಂದು ತೋರಿಸ್ತಾ ಹೋಗ್ತೇನೆ ಇನ್ನು ಏನೇನು ಕಾರ್ಯಕ್ರಮ ದೇವಸ್ಥಾನದಲ್ಲಿ ನಡೆದಿತ್ತು ಅಂತ. ಬನ್ನಿ ನೋಡ್ತಾ ಹೋಗೋಣ.
Ayyappa ಸ್ವಾಮಿ ನಿಮ್ಮೆಲ್ಲರನ್ನು ಕಾಣಲು ಮೆರವಣಿಗೆ ಮೂಲಕ, ಅಂದ್ರೆ ಅಂಬಾರಿ ಮೂಲಕ ಸಿದ್ದಾಪುರದ ನಗರ ಬೀದಿಯಲ್ಲಿ ಬರುತ್ತಿದ್ದಾನೆ. ಅವನಿಗೆ ಎಲ್ಲರೂ ಸ್ವಾಗತವನ್ನು ಬಯಸಿ ಆ ಆ ಪರಮಾತ್ಮನ ಪ್ರೀತಿಗೆ ಪಾತ್ರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇವೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಭಗವತಿ ಶರಣಂ, ದೇವರಿ ಶರಣಂ, ದೇವಿ ಶರಣಂ. ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಬಂದಂತ ಎಲ್ಲ ಭಕ್ತಾದಿಗಳಿಗೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಎಲ್ಲ ಎಲ್ಲರಿಗೂ ಸನ್ಮಂಗಲವನ್ನು ಮಾಡಲೆಂದ ಆ ಪರಮಾತ್ಮನ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಆಪತ್ ಬಾಂಧವನ್ನು ಕೇಳಿಕೊಳ್ತಿದ್ದೇವೆ. ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಪರವಾಗಿ ಶ್ರೀ ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿ ಅಂಬಾರಿಗೆ ಚಾಲನೆಯನ್ನು ನೀಡುತ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದು ಮಾಡಲಿ ಪರಮಾತ್ಮನ ಕೇಳಿಕೊಳ್ತಿದ್ದೇವೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಇನ್ನು ಆನೆನ ರೆಡಿ ಮಾಡಾಯ್ತು, ಹಾಗೆ ಪೀಠನ ಕೂಡ ಕೂರ್ಸಾಯ್ತು. ದೇವ್ರನ್ನ ಕೂರ್ಸೋದೊಂದು ಬಾಕಿ. ಅಬ್ಬಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂದ್ರೆ ಆ ಎಲ್ಲ ಅಲಂಕಾರನ ಆ ದೇವರಿಗೆ ಹಾಕಿದ್ರ ಮೇಲೆ ನಿಜವಾಗ್ಲೂ ನೋಡಕ್ಕೆ ಒಂಥರ ಅದ್ಭುತ ಅಂತ ಹೇಳ್ಬೋದು. ನಂತರ ಏನಾಯ್ತು ಅಂತ ಹೇಳಿದ್ರೆ ಸುಮಾರು ಹೊತ್ತು ಅಲ್ಲೇ ನಿಲ್ಲಿಸ್ಕೊಳ್ಬೇಕಾಯ್ತು. ಕಾರಣ ಇಷ್ಟೇ, ಆ ಏನ್ ಅವಾಗ್ಲೇ ನಾನು ದ್ವಾಪರ ಎದುರುಗಡೆ ತೋರಿಸ್ದೆ ಅಲ್ಲ ಆ ಗೋಪುರ, ಆ ಗೋಪುರದ ಎದುರುಗಡೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಅಲ್ಲಿ ಒಂದು ಹುಡುಗಿ ಸ್ಪಾಟ್ ಅಲ್ಲೇ ಹೋಗ್ತಾಳೆ. ಇನ್ನೂ ಮೂರ್ ಜನಕ್ಕೆ ಸೀರಿಯಸ್ ಆಗಿರತ್ತೆ. ಸೊ ಅದ್ರ ಜೊತೆಗೆ ಹನ್ನೊಂದು ಜನಕ್ಕೆ ಆಕ್ಸಿಡೆಂಟ್ ಆಗಿರುವಂಥದ್ದು. ಆ ಕಾರಿನವ್ರು ಬಂದು ಆ ಇಷ್ಟು ಜನಕ್ಕೆ ಆಗಿರುವಂಥದ್ದು, ಇಷ್ಟು ಅಪಘಾತ ಆಗತ್ತೆ. ಆ ನಡುವೆ ದೇವಸ್ಥಾನದಲ್ಲಿ ಆನೆನ ಅಲ್ಲೇ ಏನು ಒಂದು ಒಂದ್ ತಾಸು ಆ ಒಂದಷ್ಟು ಕ್ಲಿಯರ್ ಮಾಡ್ಬೇಕಾಗಿರತ್ತೆ. ಹಾಗಾಗಿ ಆ, ಸ್ವಲ್ಪ ಹೊತ್ತು ಕಾಯಿಸ್ಬೇಕಾಗತ್ತೆ. ಆ, ತುಂಬಾ ಬೇಜಾರಾಗತ್ತೆ. ಏನ್ ಗೊತ್ತಾ, ಎಲ್ಲರೂ ಒಂದು ಆ, ಅದ್ಭುತ ಸಿಚುವೇಶನ್ ಅಲ್ಲಿ ಇರ್ತಾರೆ, ಎಲ್ಲ ಒಂದು ಖುಷಿಯಲ್ಲಿ ಇರ್ತಾರೆ. ಅವರು ಕೂಡ ಖುಷಿಗೋಸ್ಕರನೇ ದೇವರ ದರ್ಶನ ತಗೊಳಕ್ಕೋಸ್ಕರ ಬರ್ತಾರೆ. ಆದ್ರೆ ನಂತರ ಹ್ಮ್ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಅನ್ಸತ್ತೆ ಆ ಹುಡುಗಿ ಜೀವ ಹೋಗತ್ತೆ ಅಂತ. ಅವ್ರ ಮನೇಲೂ ಕೂಡ ಬರ್ಬೇಕಾದ್ರೆ ಹೋಗ್ ಬರ್ತೀನಿ ಅಂತ ಹೇಳಿರ್ಬೋದು, ಆದ್ರೆ ಬರೋಂಥ ಸನ್ನಿವೇಶದಲ್ಲಿ ಅವಳು ಇರ್ಲಿಲ್ಲ ಆಗಿತ್ತು. ಆ ಅದೇ ಆ ಒಂದ್ ಸನ್ನಿವೇಶದಲ್ಲಿ ನಂಗೆ ಅಕ್ಕಪಕ್ಕ ಅದನ್ನೇ ಮಾತಾಡ್ತಿದ್ರು. ನಿಜವಾಗ್ಲೂ ಮನ್ಸಿಗೆ ಬೇಜಾರಾಯ್ತು. ಯಾಕಂತ ಹೇಳಿದ್ರೆ ಸಪೋಸ್ ನಾನು ಅಲ್ಲಿಗೆ ಬಂದಿರ್ಲಿಲ್ಲ ಅಂದ್ರೆ ಅಷ್ಟು ನೋವು ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. ನಾನು ಅಲ್ಲಿಗೆ ಬಂದಾಗ ಈ ವಿಷಯ ಕೇಳ್ದೆ ಅಲ್ಲ, ಸೊ ರಶ್ ಬೇಜಾರಾಯ್ತು. ಆ ಅವ್ರ ಮನೆಯವ್ರಿಗೆಲ್ಲ ಇನ್ನಷ್ಟು ಶಕ್ತಿ ಕೊಡ್ಲಿ ಅಯ್ಯಪ್ಪ ಸ್ವಾಮಿ ಅಂತ ಕೇಳ್ಕೊಳ್ತಾ, ಇನ್ನು ಕೊನೆಯದಾಗಿ ನೀವು ನೋಡ್ತಾ ಇದ್ದೀರಾ ಆಟದ ಹಂತ ಬಂತು. ಸೊ ಫುಲ್ ಆಟ, ಅದೇ ನಾ ಹೇಳ್ದೆ ಅಲ್ಲ, ಆ ಜಾತ್ರೆ ಸೊಬಗು ಜಾಸ್ತಿನೇ ಇತ್ತು. ಯಾವಾಗ ಆ ತರ ಕೇಳ್ ಬಂತಲ್ಲ, ಆ ಜನ ಎಲ್ಲ ಸ್ಪ್ಲಿಟ್ ಆದ್ರು. ಅಂದ್ರೆ ಸ್ವಲ್ಪ ಜನ ದೇವಸ್ಥಾನದ ಒಳಗಡೆ ಹೋದ್ರು, ಇನ್ನು ಆಟದ ಮೈದಾನದಿಂದ ಹೋದ್ರು, ಹಾಗೆಲ್ಲ ಆಯ್ತು. ನಂತರ ಹೇಳೋದಾದ್ರೆ ಜಾತ್ರೆ ಅಂತೂ ತುಂಬಾ ಚಂದ ಆಯ್ತು, ತುಂಬಾ ಖುಷಿ ಆಯ್ತು. ಆ ಬಟ್ ಅದೊಂದೇ ಬೇಜಾರಿನ ಸಂಗತಿ, ಆ ಹುಡುಗಿ ಹೋಗ್ಬಾರ್ದಾಗಿತ್ತು. ಹಾಗೆ ಅಷ್ಟು ಜನ ನೋವು ಪಟ್ರು. ಆ ಒಂದು ಗಾಡಿ ಪ್ರಾಬ್ಲಮ್ ಇಂದ, ಒಬ್ರು ಪ್ರಾಬ್ಲಮ್ ಇಂದ ಅಷ್ಟು ಜನ ನೋವು ತಿನ್ಬೇಕಾಯ್ತು. ಆ ಹುಡುಗಿ ಕುಟುಂಬ ಅಷ್ಟು ನೋವು ತಿನ್ಬೇಕಾಯ್ತು. ಅದೊಂದೇ ಒಂಥರ ದುಃಖ ಒಂದು ಸಂಗತಿ ಅಂತಾನೆ ಹೇಳ್ಬೋದು. ಅದರೊಳಗೂ ಇಲ್ಲಿರುವಂತಹ ಇನ್ನು ನೆಕ್ಸ್ಟ್ ಇಲ್ಲಿ ಜಾತ್ರೆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಇನ್ನಷ್ಟು ಎಲ್ಲ ಈ ಇದು ಗೊಂಬೆಗಳ ಆಟ ಆಗಿರ್ಬೋದು, ಪ್ರತಿಯೊಂದು ಬ್ಯಾಂಡು ಎಲ್ಲ ತುಂಬಾ ಚಂದ ಇತ್ತು. ಜಾತ್ರೆ ಅಂತೂ ಅದ್ಭುತವಾಗಿ ಆಗಿತ್ತು. ಇನ್ನು ಜಾ ಇನ್ನು ಇಲ್ಲಿಗೆ ನಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಎಂಡಿಗೆ ನಾನು ಕೊಡೋಕ್ಕಾಗಿಲ್ಲ, ಯಾಕಂದ್ರೆ ಹೋಗಿ ಮನೆಗೆ ರೀಚ್ ಆಗಿದ್ರೆ ಸಾಕಾಗಿತ್ತು. ಹಾಗಾಗಿ.